ಹರೇ ರಾಮ. ಸಮಸ್ತ ವೀಕ್ಷಕರಿಗೆ ಕಲ್ಪನಾತೀತ ವಾಹಿನಿಗೆ ಸ್ವಾಗತ. ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಆಗದೇ ಇರುವವರು ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಕಾಲಕಾಲಕ್ಕೆ ಕಾರ್ಯಕ್ರಮಗಳ ಮಾಹಿತಿಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಯಶಿವೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲ ತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ. ಶ್ರೀ ಗುರುಗಣಪತಿಭ್ಯಾಂ ನಮಃ. ಸರ್ವೇಭ್ಯೋ ವೈ ನಮೋ ನಮಃ. ಈ ಒಂದು ದೇವಿಯ ಆರಾಧನೆಯಲ್ಲಿ ಅತಿ ಶ್ರೇಷ್ಠವಾದಂತಹ ಈ ಒಂದು ಶರನ್ನವರಾತ್ರಿ ಉತ್ಸವ. ಉತ್ಸವ ಅಂದರೆ ಬಹಳ ವಿಶೇಷವಾಗಿ ಸಂತೋಷವನ್ನು ಹೊಂದುವುದು, ದೇವತಾ ಅನುಗ್ರಹವನ್ನು ಪಡೆಯುವುದಕ್ಕಾಗಿ ಪೂಜಾಧ್ಯಾತ್ಮಕ ವಿಶೇಷ ಹೋಮಪೂರ್ವಕ ವ್ರತಂ ಅಂತ ಇದೆ. ಪೂಜೆ ಮೊದಲಾದಂತಹ ಪೂಜೆ, ಹೋಮ, ತರ್ಪಣಾದಿ ಇತ್ಯಾದಿಗಳಿಂದ ಏನು ದೇವತಾ ಆರಾಧನೆಯನ್ನು ಮಾಡ್ತೀವಿ ಅದಕ್ಕೆ ವ್ರತ ಅಂತ ಹೆಸರು. ಆ ಒಂದು ವ್ರತಕ್ಕೆ ಒಂದಷ್ಟು ನಿಯಮ ಇದೆ. ದಯ, ದಾನ, ಕ್ಷಮ, ಸತ್ಯ, ಶೌಚ, ಇಂದ್ರಿಯ ನಿಗ್ರಹ ಇತ್ಯಾದಿಗಳೆಲ್ಲ ಕೂಡಿದಂತಹ ಒಂದು ಸೇವೆ ಅದು ವ್ರತ ಅಂತ ಎನಿಸಿಕೊಳ್ಳುತ್ತದೆ. ಅದೇ ರೀತಿಯಲ್ಲಿ ಈ ಒಂದು ಶರನ್ನವರಾತ್ರಿಯ ವ್ರತವೂ ಕೂಡ ಹೌದು. ವಿಶೇಷವಾಗಿ ಅನೇಕ ವಿಧಾನಗಳಿದ್ದಾವೆ. ಯೋಗನಿದ್ರಾದಿ 9 ದುರ್ಗೆಯರ ಆರಾಧನೆ, ಕಾಲರಾತ್ರಿಯಾದಿ 9 ದುರ್ಗೆಯರ ಆರಾಧನೆ, ಕೌಮಾರೀತಿ ಇತ್ಯಾದಿ 9 ದುರ್ಗೆಯ ಆರಾಧನೆ. ಬೇರೆ ಬೇರೆಯ ಪ್ರದೇಶದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಒಂದು ದುರ್ಗಾ ಪೂಜೆಯ ವಿಶೇಷ ಇದೆ. ಅದರಲ್ಲಿಯೂ ಕೂಡ ನಮ್ಮ ಈ ಒಂದು ಭಾಗದಲ್ಲಿ ಅಥವಾ ನಮ್ಮ ದಕ್ಷಿಣಾತ್ಯ ದೇಶದಲ್ಲಿ ಯೋಗನಿದ್ರಾದಿ 9 ದೇವಿಯರ ದುರ್ಗಾ ಆರಾಧನೆ ವಿಶೇಷವಾಗಿ ನಡೆಯುವಂತಹದ್ದು. ಒಂದೊಂದು ದಿವಸ ಒಂದೊಂದು ವಿಧವಾದಂಥ ದೇವಿಯನ್ನು ಪೂಜೆ ಮಾಡುವಂತಹದ್ದು. ಅದೇ ರೀತಿಯಲ್ಲಿ 5ನೇ ದಿವಸ ವಿಶೇಷವಾಗಿ ಧೂಮ್ರಹಾ ದುರ್ಗಾ ಆರಾಧನೆ ಅಂತ, ರಾತ್ರಿ ರೂಪೋ ಯಥೋ ದೇವಿ ದಿವಾರೂಪೋ ಮಹೇಶ್ವರ ಅಂತ. ವಿಶೇಷವಾಗಿ ರಾತ್ರಿಯಲ್ಲಿ ದೇವಿಯನ್ನು ಆರಾಧನೆ ಮಾಡಿದರೆ ಅತಿ ಶ್ರೇಷ್ಠವಾದಂತಹ ವ್ರತ ಅಂತ ಅನಿಸಿಕೊಡುತ್ತೆ. ಅದೇ ರೀತಿಯಲ್ಲಿ ಆ ದೇವಿಯು ಕೂಡ ಸುಪ್ರಸನ್ನನಾಗಿ ಅನುಗ್ರಹವನ್ನು ಮಾಡ್ತಾಳಂತೆ. ಯಾಕೆಂದರೆ ಸರ್ವಪಾಪ ಪ್ರಣಾಶನಂ ಅಂತಿದೆ. ಎಲ್ಲ ರೀತಿಯಾದಂಥ ಪಾಪವನ್ನು ಕೂಡ ನಾಶ ಮಾಡುವಂತಹ ಶಕ್ತಿ ಸಂಪನ್ನತೆಯನ್ನು ಹೊಂದಿದಂಥವಳು. ಅಂತಹ ಒಂದು ದುರ್ಗಾ ಪರಮೇಶ್ವರಿ ಆರಾಧನೆಯಲ್ಲಿ ಧೂಮ್ರಹಾ ದುರ್ಗಾ ಅಂತ ಆರಾಧನೆ ಇದೆ. ಆ ಒಂದು ಧೂಮ್ರಹಾ ದುರ್ಗೆಯ ಒಂದು ವಿಶೇಷ ಅಥವಾ ಅವಳ ಸ್ವರೂಪ ವರ್ಣನೆ ಹೇಗಿದೆ ಕೇಳಿದರೆ, ಚತುರ್ಭುಜಾಂ ಸುವರ್ಣಾಭಾಂ ಅಮುಜದ್ವಯಧಾರಿಣೀಂ ಅಂತ. ಚತುರ್ಭುಜಾಂ 4 ವಿಧವಾದಂತಹ ಭುಜವನ್ನು ಹೊಂದಿದಂಥವಳು, ಸುವರ್ಣದ ಪ್ರಭೆಯನ್ನು ಹೊಂದಿದಂಥವಳು, ಅಂತಹ ಒಂದು ದೇವಿಯನ್ನು ಈ ಒಂದು ರೂಪದಲ್ಲಿ ಕಾಣುತ್ತೇವೆ ಆ ಒಂದು ಧೂಮ್ರಹಾ ದುರ್ಗಾ. ಹಾಗಾದರೆ ಆ ಒಂದು ಧೂಮ್ರಹಾ ದುರ್ಗೆ ಯಾವ ರೀತಿಯಲ್ಲಿ ಅದನ್ನು ಪುರಾಣದಲ್ಲಿ ಯಾವ ರೀತಿಯಲ್ಲಿ ಆವಿರ್ಭವಿಸಿದ್ದಾಳೆ ಅಂತ ಕೇಳಿದರೆ, ಈ ಒಂದು ವೇದವ್ಯಾಸರಿಂದ ರಚಿತವಾದಂತಹ 18 ಮಹಾಪುರಾಣ ಅಂತ ಏನಿದೆ ಅದರಿಂದ ಮಾರ್ಕಂಡೇಯ ಪುರಾಣ ಅಂತ ಒಂದು. ಆ ಒಂದು ಮಾರ್ಕಂಡೇಯ ಪುರಾಣದಲ್ಲಿ 81ನೇ ಅಧ್ಯಾಯದಿಂದ ಆರಂಭ ಮಾಡಿ 13 ಅಧ್ಯಾಯ ಏನಿದೆ ಅದಕ್ಕೆ ಸಪ್ತಶತಿ ಅಥವಾ ಚಂಡೀ ಪಾಠ ಅಂತ ಹೆಸರು. ಅಂಥ ಪಾಠದಲ್ಲಿಯೇ ಇರ್ತದೆ ಆ ಒಂದು ಧೂಮ್ರಹದ ಒಂದು ಕತೆ. ಧೂಮ್ರಲೋಚನ ಅಂತ ಒಂದು ರಾಕ್ಷಸ ಇದ್ದ, ಅಂತಹ ರಾಕ್ಷಸನ ಕಥೆಯನ್ನು ಆ ಒಂದು ಸಪ್ತಶತಿಯ ಪಾಠದಲ್ಲಿ ವರ್ಣಿತವಾಗಿದೆ. ದುರ್ಗೆಯು ಮಹಿಷಾಸುರನ್ನು ಕೊಂದಿದ್ದಾಳೆ. ಮಹಿಷಾಸುರನನ್ನು ಕೊಂದಂತಹ ಸಂದರ್ಭದಲ್ಲಿ ನಿಶುಂಭ ಅಂತ ಒಂದು ದೈತ್ಯರಾಜ ಅಥವಾ ಶ್ರೇಷ್ಠನಾದಂತಹ ಬಲಾಢ್ಯ ಆದಂತಹ ನಿಶುಂಭ ಸಿಟ್ಟುಗೊಂಡ. ಅದರಿಂದ ಏನು ಮಾಡಿದ, ಧೂಮ್ರಲೋಚನನ್ನು ಕರೆದು ಅವನನ್ನು ಕಳಿಸ್ತಾನೆ. ಆ ದುಷ್ಟವಾದಂತಹ ದೇವಿಯನ್ನು ಕರೆದುಕೊಂಡು ಬಾ, ಅವಳು ಹಿಮಾಚಲ ಪರ್ವತದಲ್ಲಿದ್ದಾಳೆ ಅಂತ. ಆವಾಗ ಆ ಧೂಮ್ರಲೋಚನ ಅಂತ ಸಜ್ಜಾದ 60,000 ಸೈನ್ಯವನ್ನು ಒಟ್ಟುಗೂಡಿಸಿ ಆ ಒಂದು ಹಿಮಾಚಲ ಪ್ರದೇಶಕ್ಕೆ ಹೋದ. ಅಲ್ಲಿ ಸುಂದರವಾದಂತಹ ಶೋಭಾಯಮಾನಳಂತಹ ದುರ್ಗಾ ಪರಮೇಶ್ವರಿ ಇದ್ದಾಳೆ. ಅವಳನ್ನು ದೂರದಿಂದ ಕರೀತಾನೆ, ಎಲ್ಲೋ ದೇವಿಯೇ ದುಷ್ಟಳೇ, ಶುಂಭಾಸುರನು ರಾಜನ ಕರೀತಾ ಇದ್ದಾನೆ, ಬರಬೇಕು, ಇಲ್ಲದೇ ಇದ್ದರೆ ನಿನ್ನ ಎಳೆದುಕೊಂಡು ಹೋಗ್ತೇನೆ, ಕೂದಲನ್ನು ಹಿಡಿದುಕೊಂಡು ನಿನ್ನನ್ನು ಅಳುವಂತೆ ಮಾಡಿ ಕರೆದುಕೊಂಡು ಹೋಗ್ತೇನೆ, ಅದರಿಂದ ನೀನಾಗಿ ಬಾ ಅಂತ ಹೇಳಿ ಕರೀತಾನಂತೆ. ಆವಾಗ ಅವಳು ನಿರಾಕರಿಸಿದಳು. ನೀನು ಕರೆದುಕೊಂಡು ಹೋಗ್ತೀಯಾ ಅಂತ ಆದರೆ ನಾನು ಬರುವುದು ಅದು ಅಸಾಧ್ಯವೇ, ಆದರೆ ನೀನು ಶಕ್ತಿ ಇದ್ದರೆ ನನ್ನ ಕರೆದುಕೊಂಡು ಹೋಗು ಅಂತ ಹೇಳ್ತಾಳೆ. ಆವಾಗ ಅಲ್ಲಿ ಹೋಗ್ತಾನೆ, ಅವಳನ್ನು ಸೆಳೆದುಕೊಂಡು ಬರ್ತಾನೆ. ಸೆಳೆದುಕೊಂಡು ಬರುವುದಿಲ್ಲ, ಅಂದರೆ ಅವಳ ಹತ್ರ ಹೋದಕೊಳ್ಳೇ ಅವಳು ಹುಂಕಾರದಿಂದ ಭಸ್ಮ ಮಾಡ್ತಾಳೆ. ಒಂದು ಹುಂಕಾರ ಹೇಳಿದೆ, ಆ ಒಂದು ಹುಂಕಾರದಿಂದ ಅವನನ್ನು ಸುಟ್ಟು ಭಸ್ಮ ಮಾಡ್ತಾರೆ. ಇನ್ನುಳಿದಂಥ 60,000 ಸೈನಿಕರೇನಿದ್ದಾರೆ ಅವರಿಗೆ ಸಿಟ್ಟು ಬಂತು. ಧೂಮ್ರಲೋಚನನ್ನು ಕೊಂದದ್ದಕ್ಕೆ ಸಿಟ್ಟು ಬಂತು. ಅವರು ಕೂಡ ಏನು ಶಸ್ತ್ರಾಸ್ತ್ರಗಳನ್ನು ಆ ದೇವಿಯ ಮೇಲೆ ಬಿಟ್ಟರು. ಅದನ್ನು ನೋಡಿದಂತಹ ಆ ಒಂದು ದೇವಿಯ ವಾಹನವಾದಂಥ ಸಿಂಹ ಗರ್ಜನೆ ಮಾಡಿತು, ಆ ಒಂದು ಸೈನ್ಯದ ಮೇಲೆ ಬಿತ್ತು. ಅನೇಕ ವಿಧವಾಗಿ ಅವಳನ್ನು ಹಿಂಸೆ ಮಾಡಿ ಆ ಒಂದು ಸೈನ್ಯವನ್ನೇ ಕೊಂದಿತ್ತಂತೆ. ಈ ರೀತಿಯಾದಂತಹ ಧೂಮ್ರಲೋಚನ ಕೊಂದದ್ದಕ್ಕೆ ಅವಳಿಗೆ ಧೂಮ್ರಹ ದುರ್ಗಾ ಅಂತ ಹೆಸರು. ಅಂತಹ ದೇವಿಯ ಆರಾಧನೆಯನ್ನು ಮಾಡಿದ್ರಿಂದ ಧೂಮ್ರಹ ಅಂದರೆ ವಾಯು ವಿಶೇಷವಾದಂತಹ ಒಂದು ದೇವತೆ. ಸದಾ ಮಕರವಾಹಿನಿ ಅಂತಿದೆ. ಮಕರವಾಹಿನಿ, ಮಕರದ ಮೊಸಳೆಯ ಮೇಲೆ ಕುಳಿತಂಥವಳು. ವಾಯುಗಳ ಮಕರವೇ ಆಸನ ಆಗಿರುತ್ತದೆ ಅಥವಾ ವಾಹನವಾಗಿರುತ್ತದೆ. ವಾಯುರೂಪವಾದಂತಹ ಧೂಮ್ರ ರೂಪವಾದಂತಹ ಏನು ದೇವಿ, ಅವಳನ್ನು ಆರಾಧನೆ ಮಾಡಿದರೆ ಭುಕ್ತಿ ಮುಕ್ತಿ ಪ್ರಥಮ ನೃಣಾಮ್ ಅಂತಿದೆ. ಭುಕ್ತಿಯನ್ನು ಮುಕ್ತಿಯನ್ನು ಕೂಡ ಮನುಷ್ಯರಿಗೆ ಕೊಡ್ತಾಳಂತೆ. ಸರ್ವ ಪಾಪ ಪ್ರಣಾಶನಂ, ಎಲ್ಲ ವಿಧವಾದಂಥ ಪಾಪವೂ ಕೂಡ ನಾಶವಾಗ್ತದೆ ಅಂತಿದೆ. ಆದ್ದರಿಂದ ನವರಾತ್ರಿ ವ್ರತವೇ ವಿಶೇಷ. ಅದರಲ್ಲೂ ಕೂಡ ಈ ಎಲ್ಲ ದೇವಿಗಳ ಆರಾಧನೆಯಲ್ಲಿ ಒಂದೊಂದು ವ್ರತಕ್ಕೆ ಒಂದೊಂದು ರೀತಿಯಾದಂಥ ವಿಶೇಷ ಫಲ ಅಂತ ಇರ್ತದೆ, ಸಾಮಾನ್ಯ ಫಲ ಮತ್ತು ವಿಶೇಷ ಫಲ ಅಂತ. ಆ ಒಂದು ವಿಶೇಷವಾದಂತಹ ದೇವಿಯ ಅನುಗ್ರಹಕ್ಕೆ ಪಾತ್ರ ಆಗುವುದರ ಮುಖೇನ ಆ ದೇವಿಯನ್ನು ಆರಾಧನೆ ಮಾಡಿದರೆ ಎಲ್ಲ ವಿಧವಾದಂತಹ ಅವರವರ ಏನು ಬಯಕೆ ಇರ್ತದೆ, ಸಂಕಲ್ಪ ಇರ್ತದೆ, ಅದು ಈಡೇರ್ತದೆ. ಭುಕ್ತಿ ಮುಕ್ತಿ ಅಂತ, ಭುಕ್ತಿ ಅಂದರೆ ನಮಗೆ ಬೇಕಾಗುವಂತಹದ್ದು, ಆಮೇಲೆ ದೇಹಾನಂತರದಲ್ಲಿ ಬರುವಂತಹದ್ದು ಮುಕ್ತಿ. ಇದೆಲ್ಲವನ್ನು ಕೂಡ ಆ ದೇವಿಯು ಆರಾಧನೆಯಿಂದ ಸುಪ್ರೀತಳಾಗಿ ಕೊಡ್ತಾಳೆ. ಅದೇ ರೀತಿ ಎಲ್ಲರೂ ಕೂಡ ಈ ಒಂದು ಆರಾಧನೆಯನ್ನು ಮಾಡಿದರೆ ಅವರ ಒಂದು ಎಲ್ಲ ಪಾಪವೂ ಕೂಡ ನಾಶವಾಗಿ ಅವರು ಸಂತೋಷವನ್ನು ಹೊಂದ್ತಾರೆ ಹೇಳುವಂತಹದ್ದು ವಿಶೇಷವಾದಂತಹ ಧೂಮ್ರಹಾ ದುರ್ಗೆಯ ಒಂದು ಮಹತ್ವ. ಧೂಮ್ರಲೋಚನನ್ನು ಕೊಂದದ್ರಿಂದ ಇವರಿಗೆ ಧೂಮ್ರಹಾ ದುರ್ಗಾ ಅಂತ ಹೆಸರು. ಅದೇ ರೀತಿಯಲ್ಲಿ 9 ದಿವಸ ಪೂಜೆಯಲ್ಲಿ ಇದು 5ನೇ ದಿವಸವಾದಂತಹ ಪೂಜೆ. ಇಷ್ಟು ವಿಶೇಷವಾದಂತಹದ್ದು ಅಂತ. ನಮಸ್ತೆ.